ಇವತ್ತೇನು ಇಲ್ಲಿ ಅಧಿವೇಶನ ಬೆಳಗಾವಲ್ಲಿ ನಡೀತಾ ಇದೆ ಉದ್ದೇಶ ಸ್ವಲ್ಪ ಜಾಸ್ತಿ ಹೆಚ್ಚು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದು ಆಸೆ ಈ ಕಡೆ ಭಾಗದ ಜನರು ಮತ್ತು ಇಲ್ಲಿ ವಿಧಾನಸೌಧ ಕಟ್ಸಿರ್ತಕ್ಕಂಥದ್ದು ಆ ನಿಟ್ಟಿನ ಮೇಲೆ ನನಗನ್ಸುತ್ತೆ ಅದು ಸ್ವಲ್ಪ ಒತ್ತು ಆ ಕಡೆ ಕೊಡೋದು ಒಳ್ಳೆಯದು ನಾನು ಮಾನ್ಯ ಸ್ಪೀಕರ್ ಅವರ ಒಂದು ಹೇಳಿಕೆಗಳನ್ನು ನೋಡಿದೆ ಹೆಚ್ಚು ಈ ಕಡೆ ಭಾಗದ ಚರ್ಚೆಗಳನ್ನು ಅಂತ ಹೇಳಿ ಅದು ಎಲ್ಲ ಇಲಾಖೆಯಲ್ಲೂ ಕೂಡ ಈಗ ನನ್ನ ಇಲಾಖೆಯೂ ಕೂಡ ಈ ಕಡೆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದು ಹೆಚ್ಚು ಮಾಡಿದರೆ ಒಳ್ಳೆಯದು ಹೇಳಿ ನಾನು ಭಾವಿಸ್ತೀನಿ ಅದು ಒಳ್ಳೆಯದು ಯಾಕೆಂದರೆ ಈ ಕಡೆ ಜನರಿಗೆ ಆ ವಿಶ್ವಾಸ ಮೂಡಬೇಕು ಮತ್ತು ಕೆಲಸ ಕಾರ್ಯಗಳನ್ನು ಕೂಡ ಸ್ವಲ್ಪ ಚುರುಕಾಗಬೇಕಂತ ಹೇಳಿದರೆ ನನಗನ್ಸುತ್ತೆ ಈ ಕಡೆ ಭಾಗದ್ದು ಚರ್ಚೆ ಅಂದರೆ ರಾಜ್ಯ ಮಟ್ಟದಲ್ಲಿ ಆಗೋದ್ರ ಜೊತೆಗೆ ಈ ಕಡೆ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಡೋದು ಒಳ್ಳೆಯದು ಅಂತೇಳಿ ನಮ್ಮ ಇಲ್ಲ ಇದು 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 ಮುಂಚೆಯಿಂದನೂ ಕೂಡ ಹಳೆ ಸ್ಟೋರಿ ಇದು ನೀವು ಹೋದ ವರ್ಷನೂ ಕೇಳಿದರೆ ನಲ್ವತ್ತಾರು ಸಾವಿರ ಶಾಲೆಗಳಲ್ಲಿ ಸುಮಾರಷ್ಟು ಶಾಲೆಯಲ್ಲಿ ಮುಂಚೆನೆ ಹತ್ತು ಮಕ್ಕಳು ಒಳಗಿರ್ತಕ್ಕಂಥ ಶಾಲೆಗಳು ಸಾಕಷ್ಟು ಜನರು ಇದ್ವು ಸಾಕಷ್ಟು ಶಾಲೆಗಳಿದ್ವು ಈಗ ಅದನ್ನು ಏನು ಮಾಡ್ತಾ ಇದೀವಿ ಯಾವುದಾದ್ರು ಒಳ್ಳೆ ಶಾಲೆ ಇದ್ದರೆ ಇಲ್ಲಾಂದರೆ ಆ ಸ ಆ ಶಾಲೆಗೆ ಹೆಚ್ಚು ಸಂಖ್ಯೆಯನ್ನು ಬರ್ತಕ್ಕಂಥ ಕೆಲಸವನ್ನು ಈಗ ನಾವೆಲ್ಲ ಏನೇನು ಈಗ ಎಲ್ ಕೆ ಜಿ ಶುರು ಮಾಡಿದ್ವಿ ಆವಾಗ ಏನಾಗ್ತಾಯಿದೆ ಒಂದನೇ ಕ್ಲಾಸಿಗೆ ಮಕ್ಕಳು ಅದೇ ಮಕ್ಕಳು ಬರ್ತಕ್ಕಂಥದ್ದು ಸಹಾಯ ಆಗ್ತಾಯಿದೆ ಅದು ತೋರಿಸ್ತಾ ಇದೆ ಅದ್ರ ಜೊತೆಗೆ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆ ಸ್ವಲ್ಪ ಊಟ ಮತ್ತು ಇದರದ್ದೆಲ್ಲ ನೋಡಿದಾಗ ಸ್ವಲ್ಪ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ ಮತ್ತು ಟೀಚರ್ಸು ಪರ್ಮನೆಂಟ್ ಟೀಚರ್ಸ್ ಬೇಕಾಗಿತ್ತು ಹೋದ್ಸತಿ ನಾವು ಹೆಚ್ಚು ಪರ್ಮನೆಂಟ್ ಟೀಚರ್ಸ್ನ ತೊಗೊಂಡಿರ್ಲಿಲ್ಲ ನಾನು ಹೋದ್ಸತಿ ನಿಮ್ಮ ಜೊತೆಗೆ ಮಾತಾಡಬೇಕಾರೆ ಅವಾಗ ಯಾವಾಗ ತಗೊಳ್ತೀರಿ ನೇಮಕಾತಿ ಅಂತ ಹೇಳಿ ಕೇಳಿದ್ರಿ ಈಗ ಸುಮಾರು ಹದಿಮೂರು ಹದಿಮೂರುವರೆ ಸಾವಿರ ಜನರು ಈಗಾಗಲೇ ನೇಮಕಾತಿ ಆಗಿ ಪರ್ಮನೆಂಟ್ ಟೀಚರ್ಸು ಸಾಕಷ್ಟಿದ್ದಾರೆ ಹೆಚ್ಚು ಒತ್ತನ್ನು ನನ್ನ ಇಲಾಖೆಯಿಂದ ಬೆಳಗಾಮು ಮತ್ತು ಕಲಬುರಗಿ ವಿಭಾಗಕ್ಕೆ ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಕೂಡ ಹೆಚ್ಚು ಒತ್ತನ್ನು ಕೊಟ್ಟು ನೋಡಿದಾಗ ಮತ್ತು ಸುಮಾರು ಸಾವಿರದ ಇನ್ನೂರ ಐವತ್ತು ಕೋಟಿ ವರ್ಷಕ್ಕೆ ಹೆಚ್ಚು ಇನ್ಫ್ರಾಸ್ಟ್ರಕ್ಚರಿಗೆ ನಾವು ಖರ್ಚು ಮಾಡ್ತಾಯಿದ್ದೀವಿ ಅದಕ್ಕೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ಫಂಡ್ಸು ಕೂಡ ಅದನ್ನೆಲ್ಲ ನೋಡಿದಾಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾರೆ ಅದು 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 ಈಗ ಹೊಸದಾಗಿ ನಾವು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ವಿ ಮುಂಚೆ ಬರೀ ಎರಡು ದಿವಸ ಕೊಡ್ತಿದ್ವಿ ಈಗ ಒಂದೇ ಒಂದಿಗೆ ಜಾಸ್ತಿ ಆದ ತಕ್ಷಣ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿದೆ ಈ ಫೈವ್ ಪರ್ಸೆಂಟ್ ಏನು ಕಂಪ್ಲೇಂಟ್ ಬರ್ತಾ ಇದೆ ಒಂದು ಅಲ್ಲ ಒಂದು ಎಂಬತ್ತು ಪರ್ಸೆಂಟ್ ಇತ್ತು ಈಗಾಗಲೇ ಒಂದು ಹದಿನೈದು ಪರ್ಸೆಂಟ್ ಸರಿ ಮಾಡಿದ್ದೀವಿ ಇನ್ನೊಂದು ಇಲ್ಲ ಇನ್ನೊಂದು ಐದು ಪರ್ಸೆಂಟು ಯಾಕೆಂದರೆ ಅಕೌಂಟಬಿಲಿಟಿ ಇರಬೇಕಾಗುತ್ತೆ ಅದನ್ನು ಜಿ ಎಸ್ ಟಿ ಇದ್ರದ್ದೆಲ್ಲ ನನಗೆ ಗೊತ್ತಿಲ್ಲ ಆದರೆ ಮೊಟ್ಟೆ ಮತ್ತು ಚೀಕಿ ಬಾಳೆಹಣ್ಣು ಚೀಕಿನೂ ಚೀಕಿಯೂ ಕೂಡ ತರ್ಟಿ ಫೈ ಗ್ರಾಮ್ಸ್ ಅವರು ಕೆಲವು ಕಡೆ ಟ್ವೆಂಟಿ ಗ್ರಾಮ್ಸು ಟ್ವೆಂಟಿ ಫೈವ್ ಗ್ರಾಮ್ಸ್ ಕೆಲವು ಕಡೆ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ ಆದರೆ ಎಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದಾರೆ ಅದು ಸ್ವಲ್ಪ ನಾವು ಕೂಡ ಅಧಿಕಾರಿಗಳಿಗೆ ಸ್ವಲ್ಪ ಜವಾಬ್ದಾರಿ ತಗೊಂಡು ಮಾಡೋದಕ್ಕೆ ನಾವು ಹೇಳ್ತಾ ಯಾರು ಯಾರು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಅವ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಕಳ್ಸೋ ಹೇಳಿ ಅವಾಗ ಗೊತ್ತಾಗುತ್ತೆ ನಿರ್ವಹಣೆ ಆಗ್ತಾ ಇದೀವಿ ಅನ್ನೋದು ಇಲ್ಲ ಅದನ್ನು ಸ್ಪೆಷಲ್ ಸ್ಪೆಷಲ್ ಆಗಿ ನಮ್ಮ ಕಮಿಷನರಿಗೆ ಅವರಿಗೆಲ್ಲ ಹೇಳಿದ್ದೀನಿ ಒಂದು ತಿಂಗಳಿಂದ ನಾನೇ ಇದ್ದೆ ಇಲ್ಲಿ ಬಂದು ಡಿವಿಷನ್ ರಿವಿಷನ್ ಮೀಟಿಂಗ್ ಮಾಡ್ಕೊಂಡೋದೆ ಭಾಗದ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಯಾವುದೇ ಇದ್ರೂ ಕೂಡ ಒಂದೊಂದು ಶಾಲೆಯೂ ಒಂದೊಂದು ಮಕ್ಕಳು ಕೂಡ ಇಂಪಾರ್ಟೆಂಟು ಅಂತ ಹೇಳಿ ಆ ಕಡೆಗೆ ಟೀಚರ್ ಆಗಲಿ ಮತ್ತು ಸ್ವಲ್ಪ ಏನಾದ್ರು ಕ್ಲಾಸ್ ರೂಮ್ಸು ಎಲ್ಲ ಕೊಡಬೇಕಂದ್ರೆ ಹೆಚ್ಚು ಒತ್ತನ್ನು ಕೊಡಬೇಕಂತ ಬರೀ ಇಲ್ಲ

ಸಾಂಗ್ಲಿ ಸೊಲ್ಲಾಪುರ ಭಾಗದಲ್ಲಿ ಕನ್ನಡ ಶಾಲೆಗಳಿದ್ದಾವೆ ನಲವತ್ತೇಳು ಹಳ್ಳಿಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ಕನ್ನಡ ಮಾತಾಡ್ತಾರೆ ಆ ಶಾಲೆಗಳ ಕನ್ನಡ ಬದಲು ಮಾಡ್ತಾರೆ ಇಲ್ಲ ಆ ಥರದ್ದು ಏನಿಲ್ಲ ಕನ್ನಡ ಮಾಧ್ಯಮದಲ್ಲಿ ಎಲ್ಲೆಲ್ಲಿದೆ ಕನ್ನಡನೇ ಹೇಳ್ಕೊಡ್ಬೇಕು ಅದರಲ್ಲಿ ಬದಲಾವಣೆ ಬರೋ ಚಾನ್ಸೇ ಇಲ್ಲ ಮಾಧ್ಯಮ ನನ್ನ ಕಂಟ್ರೋಲ್ ಇಲ್ಲ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇದೆ ಒಂದು ತಿಳ್ಕೊಳ್ಳಿ ಇಂಗ್ಲೀಷು ಕನ್ನಡ ಯಾವುದೇ ಮಾಧ್ಯಮ ಆಗಲಿ ಆದರೆ ಕಂಪಲ್ಸರಿ ಸಬ್ಜೆಕ್ಟ್ ಇದೆಯಲ್ಲ ಕನ್ನಡ ಫಸ್ಟ್ ಲ್ಯಾಂಗ್ವೇಜು ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಅದು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬದಲಾವಣೆ ಮಾಡೋದಕ್ಕೆ ಚಾನ್ಸೇ ಇಲ್ಲ ಅದನ್ನು ಹಾಂ ಇಲ್ಲ ಇಲ್ಲ ಹೆಂಗೆ ಹೇಳ್ತೇವೆ ನಾನು ನಾನು ಹೇಳ್ತಾ ಇದ್ದೀನಿ ನನ್ನ ಇಲಾಖೆಯಲ್ಲಿ ಕನ್ನಡ ಮೀಡಿಯಂ ಅಂದರೆ ಕನ್ನಡ ಮೀಡಿಯಂ ಟೀಚರ್ಸೇ ಹೋಗ್ತಾ ಇದ್ದಾರೆ ಹೇಳ್ತಾ ಇದ್ದೀನಿ ಹಾಂ ಇನ್ನು ವಿಚಾರನ ಓದಿಸೋದಿ ಕೂಡ ಕೆಲವು ಕಂಪ್ಲೇಂಟ್ ಬಂದಾಗ ಕಮಿಷನರ್ಸ್ ಎಲ್ಲ ಅದನ್ನು ಹೋಗಿ ನೋಡಿದ್ದಾರೆ ಮತ್ತೆ ನೋಡೋಣ ಈ ಸಮಸ್ಯೆಗಳನ್ನು ಬಿಟ್ಟು ನಾನು ಸ್ವಲ್ಪ ಪ್ರಮುಖವಾಗಿ ತಗೊಳ್ತೀನಿ ಅಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಕನ್ನಡ ಓದ್ತಕ್ಕಂಥ ಮನಸ್ಸಿದ್ದಾಗ ಆಸಕ್ತಿ ಇದ್ದಾಗ ಅವ್ರ ಜೊತೆ ಮಾತಾಡ್ಕೊಂಡು ಕನ್ನಡ ಅಲ್ಲಲ್ಲ ಇದ್ದಾವೆ ಅದನ್ನ ನಾನು ನನ್ನ ನನ್ನ ಸರ್ಕಾರದಿಂದ ಅವ್ರಿಗೆ ಏನು ಮನವಿ ಮಾಡಬೇಕು ಗ್ಯಾರಂಟಿ ಮಾಡೇ ಮಾಡ್ತೀನಿ ನೋಡೋಣ ಏನು ಬರೋಲ್ಲ ನಾ ಹೋಗ್ಲೇಬೇಕಂತ ಎಲ್ಲ ಹೋಗೋದಾದ್ರೂ ಹೋಗ್ತಾ ನಾನೇ ಹೋಗ್ಬೇಕಂತ ಕಮಿಷನರ್ನೇ ನಾಳೆನೇ ಕಳ್ಸೋಣ ನಾಡಿದ ಕಳ್ಸೋಣ ರಿಪೋರ್ಟ್ ತರಿಸ್ಬಿಟ್ಟು ಬೇಕಾದ್ರೆ ಇನ್ನೊಂದು ಟೂ ಡೇಸಲ್ಲಿ ಅದನ್ನ ಚರ್ಚೆ ಮಾಡೋಣ ಏನು ತೊಂದರೆ ಓಕೆ